ಹಾ, ಬಟ್ಟೆ ಎಲ್ಲ ಒಗ್ದಿದ್ದಾಯ್ತು, ಇನ್ನು ಹೋಗಿ ಅಡ್ಗೆ ಮಾಡ್ಬೇಕು.
ಅವ್ವ ತಂಗಿ, ರಾಮ ಇದ್ದಾನ ಮನೇಲಿ?
ಹಾ ಕುಮಾರಣ್ಣ, ಮನೇಲೇ ಇದ್ದಾರೆ ನಮ್ಮಣ್ಣ. ಏನ್ ವಿಷಯ?
ಏ, ಅದೇನಿಲ್ಲ ಕಣವ, ನಿನ್ನೆ ನಿಮ್ಮ ಅಣ್ಣನ ಕರ್ಕೊಂಡು ನನಗೆ ಹುಡುಗಿ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ದೆ.
<laughs> ಹಾ ಹಾ, ಹೇಳ್ತಿದ್ರು ನಿಮ್ಗೆ ಹುಡುಗಿ ನೋಡಕ್ಕೆ ಅಂತ ಹೋಗಿದ್ದೆ ಜೊತೆಲಿ ಅಂತ. ಮತ್ತೆ ಅಣ್ಣ, ಹುಡುಗಿ ಇಷ್ಟ ಆದ್ರಾ?
<laughs> ಅದು
ಹಾ, ಗೊತ್ತಾಯ್ತು ಬಿಡಿ, ನಿಮ್ ನಗುನಲ್ಲೇ ಗೊತ್ತಾಗ್ತಿದೆ ನಿಮ್ಗೆ ಹುಡುಗಿ ತುಂಬಾ ಇಷ್ಟ ಆಗಿದ್ದಾರೆ ಅಂತ.
ಹೂನಮ್ಮ.
<laughs> ಹಾಗಿದ್ರೆ ಕುಮಾರಣ್ಣ, ಊಟ ಯಾವಾಗ ಹಾಕ್ಸ್ತೀರಾ? ಮಧ್ಯೆ ಊಟನ? ಹಾ, ಆದಷ್ಟು ಬೇಗ ಹಾಕ್ಸ್ಬೇಕು.
ಆಯ್ತು ಹೇಳಮ್ಮ, ಹಾಕ್ಸಣ. ಇನ್ನೊಂದು ತಿಂಗಳು ತಡ್ಕ, ಭರ್ಜರಿ ಊಟ ಮಾಡುವಂತೆ ಬಂದು.
<laughs>
ಅದೆಲ್ಲ ಇರ್ಲಿ, ನಿನ್ ಮದುವೆ ಊಟ ಯಾವಾಗ ಹಾಕ್ಸದ್ ನೀನು?
ಅದಕ್ಕಿನ್ನೂ ಟೈಮ್ ಇದೆ ಬಿಡಿ ಅಣ್ಣ.
ಇಲ್ಲ ಸುಮ್ನಿರವ ಕಾವೇರಿ, ಅದಕ್ಕೆ ಏನ್ ಟೈಮ್ ಐತೆ ಟೈಮ್ ಐತೆ ಅಂತ ಕುತ್ಕೋತೀಯ. ಹೆಣ್ಮಕ್ಳು ಹಂಗೆಲ್ಲ ಇರಬಾರ್ದು ಕಣಮ್ಮ. ಇರೋದು ನಿಮ್ಮ ಅಣ್ಣ ಒಬ್ನೇ ಪಾಪ, ಅವನು ನಿನ್ ಮದುವೆ ಮಾಡ್ಬೇಕಂತ ಓಡಾಡ್ತವನೆ. ಒಂದು ಹೊತ್ತಾರ್ ಕಡೆ ಹೇಳೋನೆ, ಯಾವ್ದಾದ್ರು ಚೆನ್ನಾಗಿರೋ ಹುಡುಗ ಇದ್ರೆ ಹೇಳ್ರಿ ಅಂತ. ನನಗೂ ಹೇಳೋನೆ, ನಾನು ವಿಚಾರಿಸ್ತಿದ್ದೀನಿ.
ಅಣ್ಣ, ಅದು ಒಂದು ರಿಕ್ವೆಸ್ಟು.
ಆ, ಏನಮ್ಮ?
ಅಣ್ಣ, ಅದೇನಿಲ್ಲ, ನನಗೆ ಸದ್ಯಕ್ಕೆ ಯಾವ ಹುಡುಗನ ನೋಡಕ್ ಹೋಗ್ಬಿಡಿ.
ಹುಡುಗನ್ನ ನೋಡ್ಬಾರ್ದ? ಅಲ್ಲ ಕಣಮ್ಮ ಕಾವೇರಿ, ಏನ್ ಹಿಂಗ ಅನ್ಬಿಟ್ಟಲ್ಲ ನೀನು? ನಿಮ್ಮ ಅಣ್ಣ ಪಾಪ ಎಷ್ಟು ಹುಡುಕ್ತವನೆ, ಎಷ್ಟು ಕಷ್ಟಪಡ್ತವನೆ ನಿನ್ನ ಒಂದ್ ನೆಲೆ ಮಾಡ್ಬೇಕು, ನಿನಗೊಂದು ಒಳ್ಳೆ ಮನೆಗೆ ಕಳಿಸ್ಬೇಕು ಅಂತ. ನೀನ್ ನೋಡಿದ್ರೆ ಮದ್ವೆ ಆಗಲ್ಲ ಈಗ್ಲೇ ಈಗ್ಲೇ ನೋಡ್ಬೇಡಿ ಅಂತ ಹೇಳ್ತಿದ್ಯಲ್ಲಮ್ಮ, ಯಾಕಮ್ಮ? ಬೇರೆ ಯಾರಾದ್ರೂ ಇಷ್ಟಪಟ್ಟಿದ್ದೀನಮ್ಮ? ನನ್ನ ಹತ್ರ ಹೇಳು, ನಾನು ನಿಮ್ಮ ಅಣ್ಣನ ಹತ್ರ ಮಾತಾಡ್ತೀನಿ. ನಿನ್ನ ಸಂಕೋಚ ಆಗಂಗಿದ್ರೆ ನನ್ನ ಹತ್ರ ಹೇಳಮ್ಮ.
ಅಯ್ಯಯ್ಯೋ ಇಲ್ಲ ಕುಮಾರಣ್ಣ, ನಾನು ಆ ರೀತಿ ಯಾರೂ ಇಷ್ಟಪಡ್ತಾ ಇಲ್ಲ. ನಾನು ಆ ರೀತಿ ಎಲ್ಲ ಮಾಡಕ್ ಹೋಗೋದು ಇಲ್ಲ. ಮಾಡಂಗಿದ್ರೆ ನನಗೆ ಇಷ್ಟು ವರ್ಷ ಬೇಕಿತ್ತಾ?
ಅದು ಸರಿನೇ. ಮತ್ತೆ?
ಅದೇನು ಇಲ್ಲ ಕುಮಾರಣ್ಣ, ನಾನು ಮದುವೆ ಮಾಡ್ಕೊಂಡು ಹೊರಟೋದ್ರೆ ನಮ್ಮ ಅಣ್ಣನ ಯಾರು ನೋಡ್ಕೋತಾರೆ ಕುಮಾರಣ್ಣ? ಅದಕ್ಕೆ ಕುಮಾರಣ್ಣ, ನಾನು ನಮ್ಮ ಅಣ್ಣನ ಹತ್ರ ಭಾಷೆ ತಗೊಂಡಿದ್ದೀನಿ. ನಮ್ಮ ಅಣ್ಣನ ಮದ್ವೆ ಆಗೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ನಮ್ಮ ಅಣ್ಣನ ನಾನು ಒಂಟಿಯಾಗಿ ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ನನ್ನ ಮನ್ಸು ಒಪ್ಕೊಳ್ಳೋದಿಲ್ಲ.
ಅಮ್ಮ ಕಾವೇರಿ, ಹಂಗೆ ಯಾಕಮ್ಮ ಅನ್ಕೋತೀಯ ನಿಮ್ಮ ಅಣ್ಣ ಒಂಟಿ ಅಂತ? ನಾವೆಲ್ಲ ಇಲ್ವಾ?
ಅಣ್ಣ, ನೀವಿದ್ದೀರಾ ಇಲ್ಲ ಅಂತಲ್ಲ, ನೀವೆಲ್ಲ ಸ್ನೇಹಿತರು, ಎಲ್ಲನೂ ನಿಮ್ಮ ಹತ್ರ ಹೇಳ್ಕೊಬೋದು. ಆದ್ರೆ ಪ್ರತಿಯೊಬ್ಬರಿಗೂ ಜೀವನದ ಸಂಗಾತಿ ಇರ್ಬೇಕಲ್ವಾ? ಅವ್ನ ಕಷ್ಟ ಸುಖನೆಲ್ಲ ಅರ್ಥ ಮಾಡ್ಕೊಂಡು ಹೋಗೋಕೆ. ನಮ್ಮ ಅಣ್ಣಂಗೆ ಅವ್ನ ಹೆಂಡತಿ ಬಂದ್ರೇನೆ ಅದೆಲ್ಲ ಆಗೋದು. ನಮ್ಮ ಅಣ್ಣ ಹೇಗೆ ನನಗೊಂದು ನೆಲೆ ಆಗ್ಬೇಕು, ನಾನು ಒಳ್ಳೆ ಮನೆಗೆ ಸೇರ್ಕೊಬೇಕು, ನಾನು ಸಂಸಾರ ಮಾಡ್ಬೇಕು, ನನಗೂ ಮಕ್ಕಳು ಮರಿ ಗಂಡ ಅಂತ ಒಂದು ಫ್ಯಾಮಿಲಿ ಆಗ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದಾನೋ, ನನಗೂ ಕೂಡ ನಮ್ಮ ಅಣ್ಣಂಗೆ ಮದ್ವೆ ಆಗ್ಬೇಕು, ನಮ್ಮ ಅಣ್ಣಂಗೂ ಮಕ್ಕಳಾಗ್ಬೇಕು, ಅವನದು ಅಂತ ಒಂದು ಸಂಸಾರ ಆಗ್ಬೇಕು. ಅದು ಅಲ್ಲದೆ ನನಗೆ ನಮ್ಮ ಅಣ್ಣನ್ ಬಿಟ್ರೆ ಯಾರಿದ್ದಾರೆ? ನಾನ್ ಮಾತ್ರ ಮದ್ವೆ ಮಾಡ್ಕೊಂಡು ಜುಮ್ ಜುಮ್ ಅಂತ ನನ್ ಗಂಡನ ಮನೆಗೆ ಹೋಗ್ಬಿಟ್ರೆ ನಮ್ಮ ಅಣ್ಣನ ಕತೆ ಏನು? ಅವ್ನು ಹೊತ್ತೊತ್ತು ಊಟ ಮಾಡ್ತಾನ, ನಿದ್ದೆ ಮಾಡ್ತಾನ, ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರಣ್ಣ? ಅದಕ್ಕೆ ಅಣ್ಣ, ಸದ್ಯಕ್ಕೆ ನನಗೆ ಮದ್ವೆ ಬೇಡ. ನಮ್ಮ ಅಣ್ಣಂಗೆ ಮೊದ್ಲಿಗೆ ಮದ್ವೆ ಆಗ್ಲಿ, ಆಮೇಲೆ ನಮ್ಮ ಅಣ್ಣ ಅದಕ್ಕೆ ಇಬ್ರು ಸೇರಿ ನನ್ನನ್ನ ಇನ್ನೊಂದ್ ಮನೆಗೆ ಕಳ್ಸ್ಕೊಡ್ಬೇಕು. ಅವಾಗ್ಲೇ ನಾನು ನೆಮ್ಮದಿಯಾಗಿ ಹೋಗಕ್ಕಾಗೋದು ಅಣ್ಣ.
ಸರಿ ನಮ್ಮ ಕಾವೇರಿ, ನೀನ್ ಯೋಚನೆ ಮಾಡೋದ್ರಲ್ಲೂ ಒಂದು ಅರ್ಥ ಇದೆ. ಛೇ, ಆ ದೇವರು ಎಷ್ಟು ಕಟ್ಕ ಅಲ್ವಾ? ಒಳ್ಳೆ ಮನುಷ್ಯರಿಗೆ ಕಷ್ಟ ಕೊಡ್ತಾನೆ ಇರ್ತಾನೆ. ನೀವು ಕಷ್ಟದಲ್ಲಿದ್ದಾಗ ಯಾರ್ಯಾರೂ ಬರ್ಲಿಲ್ಲ, ಬಂಧು ಬಳಗ ಯಾರು ಬರ್ದಂಗಾದ್ರು. ನೀವಿಬ್ರು ಅಣ್ಣ ತಂಗಿ ಎಷ್ಟು ಕಷ್ಟಪಟ್ಟಿದ್ದೀರಾ. ಅದು ಅಲ್ಲದೆ ನಿಮ್ಮ ಅಣ್ಣ ನಿನ್ನನ್ನು ಸಾಕೋದಕ್ಕೆ ಎಷ್ಟು ಕಷ್ಟಪಟ್ಬಿಟ್ಟಿದ್ದಾನೆ ಗೊತ್ತಾ? ಅಷ್ಟು ಚೆನ್ನಾಗಿ ಓದ್ತಿದ್ದವನು ಓದೋದನ್ನೇ ಬಿಟ್ಬಿಟ್ಟ. ನಿನ್ನನ್ನು ಸಾಕ್ಬೇಕು, ದೊಡ್ಡೋಳ್ ಮಾಡ್ಬೇಕು ಅಂತ ಕೂಲಿ ಕೆಲಸ ಮಾಡ್ದ, ಗದ್ದೆ ಕೆಲಸ ಮಾಡ್ದ, ಮೂಟೆ ಹೊತ್ತು ನಿನ್ನನ್ನು ಸಾಕ್ದ.
ನಿನಗೂ ಏನು ಕಮ್ಮಿ ಮಾಡಿಲ್ಲ, ಚೆನ್ನಾಗೇ ಓದ್ಸವನೆ. ಆದ್ರೆ ನೋಡು ಹಣೆ ಬರ, ಆಸ್ತಿ ಅಂತೂ ಏನು ಮಾಡೋಕ್ಕಾಗ್ಲಿಲ್ಲ. ಇವಾಗ ನಿನ್ ಮದ್ವೆ ಮಾಡ್ಬೇಕಂದ್ರೆ ಕಣವ ಎಷ್ಟೊಂದು ಖರ್ಚು ಬರ್ತದೆ, ಏನ್ ಮಾಡ್ತಾನೋ ಏನೋ. ಏನೋ ನಾಲ್ಕು ಕಾಸು ಕೂಡಿಕ್ಕಿದೀನಿ ಅಂತ ಹೇಳ್ತೀನಪ್ಪ, ಎಷ್ಟು ಏನ್ ಕತೆ ಅಂತ ಏನು ಹೇಳಲಿಲ್ಲ. ಅಂದ್ರು ಕಣವ ಏನ್ ಯೋಚನೆ ಮಾಡ್ಬೇಡ ನೀನು. ನಿನ್ ಮದ್ವೆನ ನಾವೆಲ್ಲ ಸೇರ್ಕೊಂಡು ಮಾಡ್ತೀವಿ. ಹಾ, ನೀನೇನು ಯೋಚನೆ ಮಾಡ್ಬೇಡ. ನಿಮ್ಮ ಅಣ್ಣನ ಹತ್ರ ನಾನು ಮಾತಾಡ್ತೀನಿ, ಆದಷ್ಟು ಬೇಗ ಅವನಿಗೊಂದು ಮದ್ವೆ ಮಾಡೋಣ.
ತುಂಬಾ thanks ಅಣ್ಣ, ನಿಮ್ಮಿಂದ ಒಂದು ದೊಡ್ಡ ಉಪಕಾರನೇ ಆಗುತ್ತೆ ನಮಗೆ. ನೀವೇನಾದ್ರೂ ನಮ್ಮ ಅಣ್ಣಂಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸಿದ್ರೆ.
ಚೇಚೆ, ಸುಮ್ಮನಿರಮ್ಮ ಕಾವೇರಿ, ಎಂತ ಮಾತಾಡ್ತಿದ್ಯಮ್ಮ? ಇದಕ್ಕೆಲ್ಲ ಉಪಕಾರ ಅಂತ ಹೇಳ್ಬಾರ್ದು. ನಾನು ನಿಮ್ಮ ಅಣ್ಣನ ಫ್ರೆಂಡ್, ನೀನ್ ಕೂಡ ನನಗೆ ತಂಗಿ ಇದ್ದಂಗೆ.
ಸರಿ ಅಣ್ಣ, ಆಯ್ತು.
ಸರಿನಮ್ಮ, ರಾಮ ಒಳಗವನ?
ಹಾ ಅಣ್ಣ, ಯಾಕೋ ತಲೆನೋವು ಅಂತಿದ್ರು ನಮ್ಮಣ್ಣ, ಮಲಗಿದ್ದಾರೆ.
ಹೌದಾ, ನಾನು ಹೋಗಿ ನೋಡ್ತೀನಿ ಇರು. ರಾಮು, ಏ ರಾಮು. ಓ ಕುಮಾರ, ಬಾರೋ, ಕುತ್ಕೋ ಬಾರೋ. ಇಲ್ಲಿ ಇಲ್ಲಿ ಪರವಾಗಿಲ್ಲ. ಅಲ್ಲ ಕಣೋ ರಾಮು, ಯಾಕೋ ತಲೆನೋವಂತೆ, ಯಾಕೋ ಏನೋ ಯೋಚನೆ? ಅದು ಏನಿಲ್ಲ ಕಣೋ. ಕಾವೇರಿ ಇಲ್ಲಿ? ಕಾವೇರಿ ಆಚೆ ಬಟ್ಟೆ ಒಣಗಾಕ್ತಿದ್ಲು. ಹೌದಾ? ಅದಿರ್ಲಿ, ಆದಷ್ಟು ಬೇಗ ನೀನೊಂದು ಮದುವೆ ಮಾಡ್ಕೊಂಬಿಡು. ಮದ್ವೆನಾ? ಹೌದು ಕಣೋ, ಕಾವೇರಿ ನನ್ನ ಹತ್ರ ಎಲ್ಲ ಹೇಳಿದ್ಲು. ಪಾಪ ಅವಳ ಆಸೆನೂ ಅರ್ಥ ಮಾಡ್ಕೊಳ್ಳೋ. ಅವಳು ಮದುವೆ ಮಾಡಿ ನೀನು ಕಳಿಸ್ಬಿಟ್ರೆ ನೀನು ಒಂಟಿ ಆಗೋಗ್ತೀಯ ಅಂತ ಅವಳು ಚಿಂತೆ. ಹಾ, ಹೌದು ಕಣೋ, ಏನು ಮಾಡಲಿ ನಾನು? ನನ್ನ ಹತ್ರ ಇರೋದು ಈ ಮನೆ ಬಿಟ್ಟರೆ ಬೇರೆ ಏನಿಲ್ಲ. ನನಗೆ ಯಾರೋ ಹೆಣ್ಣು ಕೊಡ್ತಾರೆ. ಏ ಹುಚ್ಚ, ಯಾಕೋ ಕೊಡಲ್ಲ ನಿಂಗೆ? ನಿನಗೇನೋ ಕಮ್ಮಿ ಆಗೈತೆ? ನನ್ನಂತ ಬಾಳ್ಲಿಗೆನೆ ಅಷ್ಟೊಂದು ಚೆನ್ನಾಗಿರೋ ಹುಡುಗಿ ಸಿಗುವಾಗ ನಿನಗೇನೋ ಕಮ್ಮಿ? ಸಿಕ್ಕಿ ಸಿಗ್ತಾರೆ. ಇಲ್ಲ ಕಣೋ ಕುಮಾರ, ನಿನಗಂದ್ರೆ ಮನೆ ಕಡೆ ಅನುಕೂಲವಾಗಿದೆ, ಆಸ್ತಿ ಪಾಸ್ತಿ ಎಲ್ಲ ಇದೆ, ಅದಕ್ಕೆ ನಿನಗೆ ಹೆಣ್ಣು ಕೊಡ್ತಾರೆ. ನನ್ನ ಹತ್ರ ಏನಿದೆ? ಇರೋದಿದೊಂದು ಮನೆ, ಸ್ವಲ್ಪ ಜಮೀನು. ಅದು ಅಲ್ಲದೆ ನನ್ನ ತಂಗಿನ ಮದುವೆ ಮಾಡಿ ಕಳಿಸ್ಬೇಕಾದ್ರೆ ಬರೀ ಕೈಲಿ ಕಳ್ಸೋಕ್ಕಾಗುತ್ತೇನೋ? ಅವಳಿಗೂ ಏನಾದರೂ ಕೊಡ್ಬೇಕಲ್ವಾ? ಹಾ, ಅಣ್ಣ ತಂಗಿ ಸರಿಯಾಗಿದ್ದೀರಪ್ಪ. ನಿಮ್ಮಿಬ್ರು ನೋಡ್ತಾ ಇದ್ರೆ ನನಗೊಬ್ಳು ತಂಗಿ ಇರಬಾರ್ದಿತ್ತೇನೋ ಅನ್ಸುತ್ತೆ ಕಣೋ. ಏನ್ ಮಾಡೋಕ್ಕಾಗುತ್ತೆ, ನಾನು ಇರೋದೇ ಒಬ್ಬ. ಹೋಗ್ಲಿ ಬಿಡು, ನೋಡೋಣ ಇರು, ನಾನು ವಿಚಾರಿಸ್ತೀನಿ. ಆದಷ್ಟು ಬೇಗ ನೀನು ಮದುವೆ ಮಾಡ್ಕೊಳ್ಳುವಂತೆ. ನಿನ್ ಮದುವೆ ಆಗೋವರೆಗೂ ನಿನ್ ತಂಗಿ ಮದುವೆ ಆಗಲ್ವಂತೆ ಕಣೋ. ಗೊತ್ತು ಕಣೋ, ನನ್ನ ಹತ್ರ ಭಾಷೆ ಬೇರೆ ತಗೊಂಡ್ಬಿಟ್ಟಿದ್ದಾಳೆ ಕಾವೇರಿ. ಅದೇ ನನ್ನ ತಲೆನೋವಾಗ್ಬಿಟ್ಟಿದೆ. ಹೇಗೋ ಕಷ್ಟನೋ ಸುಖನೋ ಸಾಲನೋ ಗಿಲೋನ ಮಾಡಿ ಅವಳು ಮದುವೆ ಮಾಡಿ ಕಳಿಸ್ಬೇಕು ಅನ್ಕೊಂಡೆ. ಆದ್ರೆ ಇವಾಗ ನಾನು ಮದುವೆ ಮಾಡ್ಕೊಂಡ್ರೆ ಎಷ್ಟು ಖರ್ಚು ಬರುತ್ತೋ ಏನೋ. ನಮ್ಮ ಮನೆಗೆ ಬರೋಂಥವ್ರು ಇದನ್ನೆಲ್ಲ ಅರ್ಥ ಮಾಡ್ಕೋತಾರ? ನಿನ್ಗಿರೋ ಒಳ್ಳೆ ಮನ್ಸಿಗೆ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋರೇ ಸಿಗ್ತಾರೆ, ಸುಮ್ಮನಿರು. ನೋಡೋಣ ಬಿಡು. ಇವತ್ತು ಬೇರೆ ಕೆಲ್ಸಕ್ಕೆ ಹೋಗಿಲ್ಲ, ಬೆಳಗ್ಗೆಯಿಂದ ವಿಪರೀತ ತಲೆನೋವು. ಏ ಬಿಡು, ಅದೇನ್ ಕೆಲಸ ಅಂತ ಮಾಡ್ತೀಯ ನೀನು? ಈ ಅಂಗಡಿಗೆ ಹೋಗೋ ಬದಲು ನೀನೇ ಯಾಕೊಂದು ಸ್ವಂತ ಅಂಗಡಿ ಇಟ್ಕೊಬಾರ್ದು? ಏ ಕುಮಾರ, ಏನಂತ ಮಾತಾಡ್ತೀಯೋ? ಸ್ವಂತ ಅಂಗಡಿ ನಾನು. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡು. ಅದಕ್ಕೆ ಬಂಡವಾಳ ಎಲ್ಲಿಂದ ಹಾಕ್ಲಿ? ಏನ್ ಮಾಡ್ಲಿ ನಾನು? ನನ್ನ ಹತ್ರ ದುಡ್ಡಿಲ್ಲಪ್ಪ. ಅಂಗಡಿ ಗಿಂಗಡಿ ಸ್ವಂತ ಮಾಡೋಕ್ಕೆಲ್ಲ ನನ್ನ ಕೈಲಾಗಲ್ಲ. ಕಷ್ಟನೋ ಸುಖನೋ ಅಂಗಡಿಗೆ ಹೋಗ್ತೀನಿ ಬಿಡು ಕೆಲ್ಸಕ್ಕೆ. ಏ ರಾಮು, ಯಾಕೋ ಹಿಂಗೆ ಮಾತಾಡ್ತೀಯ? ನಾನು ನಿನ್ ಫ್ರೆಂಡು, ನಾನಿಲ್ವಾ ನಿನ್ ಜೊತೆಲಿ? ನನ್ನ ಹತ್ರ ಕೇಳೋ, ನಾನು ಕೊಡ್ತೀನಿ. ನೋಡಪ್ಪ, ನಿಂಗೆ ಸಂಕೋಚ ಆಗುತ್ತೆ ಅನ್ನಂಗಿದ್ರೆ ಸಾಲ ಅಂತ ಇಟ್ಕೋ. ಅಂಗಡಿಲಿ ಬಂದಿದ್ದ ಲಾಭದಲ್ಲಿ ಸ್ವಲ್ಪ ಸ್ವಲ್ಪನೇ ತೀರ್ಸ್ಕೊಂಡು ಹೋಗು. ನಾನೇ ನಿನ್ನ ಬಡ್ಡಿ ಕೇಳೋದಿಲ್ಲ. ಕುಮಾರ, ಕುಮಾರ, ನೀನು ನನ್ನ ಪಾಲಿನ ದೇವರು ಕಣೋ. ಏ ಸುಮ್ಮನಿರೋ ನೀನು, ಹಂಗೆಲ್ಲ ಮಾತಾಡ್ಬೇಡ. ಸ್ನೇಹಿತರು ಸ್ನೇಹಿತರಷ್ಟೇ. ಒಬ್ರಿಗೊಬ್ರು ಕಷ್ಟಕ್ಕಾಗಿಲ್ಲ ಅಂದಮೇಲೆ ಎಂತ ಸ್ನೇಹಿತರು? ಆದ್ರೆ ಒಂದ್ ಮಾತು, ನಾನು ನಿನಗೆ ಸಹಾಯ ಮಾಡ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗೋದು ಬೇಡ. ಅದು ನಮ್ಮಮ್ಮಂಗಂತೂ ಮೊದಲು ಬೇಡ.
ಹೌದು ಅಣ್ಣ, ಹೌದು. ನಿಮ್ಮ ಈ ಋಣ ನಾವು ಹೇಗೆ ತೀರ್ಸೋದು?
ಅಯ್ಯೋ ಬಿಡಮ್ಮ ಕಾವೇರಿ, ಇದಳು ಇದಳು. ಏನಮ್ಮ ಕಾವೇರಿ, ಹೋಗಿ ಹೋಗಿ ನನ್ನ ಕಾಲು ಹಿಡ್ಕೋತಿದ್ಯಲ್ಲ ನೀನು? ಛೇ.
ನಂಗೊಂಥರ ಸಂಕೋಚ ಮಾಡ್ಬಿಡ್ತೀಯಪ್ಪ ನೀನು.
ಇಲ್ಲ ಅಣ್ಣ, ನೀವು ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ಇಷ್ಟು ದೊಡ್ಡ ಸಹಾಯ ಮಾಡ್ತಿದ್ದೀರಲ್ಲ. ಯಾವ ಬಂಧುಗಳು ಆಗಲಿಲ್ಲ, ಯಾವ ಬಳಗದವರು ಆಗಲಿಲ್ಲ, ಅಂಥದ್ರಲ್ಲಿ ನಿಮ್ಗೂ ನಮಗೂ ಏನು ಸಂಬಂಧ ಅಣ್ಣ? ನೀವು ಬಂದು ನಮ್ಮ ಕಷ್ಟಕ್ಕೆ ಇಷ್ಟು ದೊಡ್ಡ ಸಹಾಯ ಮಾಡ್ತಿದ್ದೀರಲ್ಲ, ಇದರ ಋಣನ ಹೇಗಣ್ಣ ತೀರಿಸೋದು ನಾವು?
ಅಮ್ಮ ಕಾವೇರಿ, ನೀನ್ ಸುಮ್ಮನಿರು, ಅಳ್ಬೇಡ. ನೀನೇನಮ್ಮ, ನೀನ್ ಧೈರ್ಯವಂತೆ ಅನ್ಕೊಂಡ್ರೆ ನಿಮ್ಮ ಅಣ್ಣ ಥರ ನೀನು ಅಳ್ತಿದ್ಯಲ್ಲ. ಕಷ್ಟಪಡೋರ್ಗೆ ಆ ದೇವರು ಒಂದಲ್ಲ ಒಂದಿನ ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ನೀವಿಬ್ರು ಯೋಚನೆ ಮಾಡ್ಬೇಡ್ರಿ, ಒಳ್ಳೇದಾಗ್ಲಿ. ನಿಮ್ಮ ಅಣ್ಣಗೂ ಮದುವೆ ಆಗ್ಲಿ, ನಿನ್ಗೂ ಮದುವೆ ಆಗ್ಲಿ. ಇದೊಳು ಇದೊಳು ಮೇಲೆದೊಳು. ನಿನ್ನ ಆಸೆಯಂತೆ ನಿಮ್ಮ ಅಣ್ಣಂಗೆ ಆದಷ್ಟು ಬೇಗ ಮದುವೆ ಮಾಡೋಣ. ನಾನ್ ನೋಡ್ತೀನಿ ಹುಡುಗಿನ. ಮೊದಲು ನನ್ನ ಮದುವೆ ಆಗ್ಲಿ. ನನ್ನ ಮದುವೆ ಆಗೋ ಹುಡುಗಿಗೆ ಒಬ್ಳು ತಂಗಿ ಅವಳಂತೆ. ಸೇಮು ನನ್ನ ಮದುವೆ ಆಗ್ತೀನಲ್ಲ ಹುಡುಗಿ ಹಂಗೆ ಐತಂತೆ ಆ ಹುಡುಗಿನೂ ಅವಳಿ ಜೋಳಿ ಅಂತೆ. ನೋಡೋಣ, ನನ್ನ ಮದುವೆ ಆಗ್ಲಿ ಮೊದಲು, ಆಮೇಲೆ ಅವಳ ತಂಗಿನೇ ಕೇಳೋಣ ನಿಮ್ಮ ಅಣ್ಣಂಗೆ.
ಕುಮಾರಣ್ಣ, ಹೌದಾ? ಹೌದಾ, ಅವಳಿ ಜೋಳಿ ಅಂತ?
ಹೌದಮ್ಮ, ನಾನು ಮದುವೆ ಆಗ್ತಿದ್ನಲ್ಲ ಆ ಹುಡುಗಿ ದೊಡ್ಡವರು, ಅವ್ರಿಗೆ ಒಬ್ರು ತಂಗಿ ಅವರಂತೆ, ಸೇಮ್ ಹಂಗೆ ಅವರಂತೆ. ಹುಡುಗಿನೇ ನಮಗೆ ತೋರಿಸ್ಲಿಲ್ಲ, ಆದ್ರೆ ಅವ್ರ ಅಮ್ಮನವ್ರ ಅಪ್ಪ ಹೇಳ್ತಿದ್ರು ಇಬ್ರು ಒಂದೇ ತರ ಅವ್ರೆ ಅಂತ. ನನ್ನ ಮದುವೆ ಆದ್ಮೇಲೆ ನಾನು ಮಾತಾಡ್ತೀನಿ ಅವ್ರ ಅಪ್ಪ ಅಮ್ಮನ ಹತ್ರ.
ಹಾ ಹಾ ಸರಿ ಅಣ್ಣ, ಆಯ್ತು.
ಏ ಕುಮಾರ, ಏನೋ ಹಿಂಗ್ ಮಾತಾಡ್ತೀಯ? ಅವ್ರಿಗೂ ನಮಗೂ ಒಂದೇನಾ? ಏ ಸುಮ್ನಿರ, ಏನೋ ಅವ್ರಿಗಿವ್ರಿಗೂ ಏನಾಗಲ್ಲ, ಸುಮ್ನಿರು. ನೀನು ಇವಾಗ ಅಂಗಡಿ ಮಡಗಲ್ವಾ, ಬಿಸ್ನೆಸ್ ಮಾಡ್ತಾನೆ ಹುಡುಗ ಅಂತ ಹೇಳ್ತೀನಿ. ಅದ್ಯಾಕೆ ಕೊಡಲ್ಲ ಎಣ್ಣ, ನಾನು ನೋಡ್ತೀನಿ. ಅದು ನನ್ಗೆ ಯಾಕೋ ಸರಿ ಹೋಗಲ್ವೇನೋ ಅನಿಸ್ತಾ ಇದೆ ಕಣೋ. ಎಲ್ಲ ಸರಿ ಹೋಗುತ್ತೆ, ಇರು. ನನ್ನ ಮದುವೆ ಆಗ್ಲಿ, ಅಷ್ಟರಲ್ಲಿ ನೀನೊಂದು ಅಂಗಡಿ ಮಾಡ್ಕೊಂಬಿಡು, ಆಮೇಲೆ ನಂಗೂ ಮಾತಾಡಕ್ ಸರಿ ಹೋಗ್ತದೆ.
ಆಯ್ತಣ್ಣ, ಅಷ್ಟರಲ್ಲಿ ನಾವು ಅಂಗಡಿ ಮಾಡ್ತೀವಿ.
ಸರಿ ಕಣಮ್ಮ, ನೀನ್ ಇನ್ಮೇಲೆ ಏನು ಯೋಚನೆ ಮಾಡಬೇಡ. ನಿಮ್ಮ ಅಣ್ಣನ ಮದ್ವೆನೋ ಆದಷ್ಟು ಬೇಗ ಆಗುತ್ತೆ, ಅದು ನನ್ನ ಮದುವೆ ಆದ್ಮೇಲೆ.
ಹಾ ಸರಿ ಅಣ್ಣ, ಆಯ್ತು.
ಅಲ್ಲಿವರೆಗೂ ಆರಾಮಾಗಿರು, ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡ. ನಾನಿನ್ನ ಹೊರಡ್ತೀನಮ್ಮ, ಹುಷಾರು.
ಸರಿ ಅಣ್ಣ, ಆಯ್ತು. ರಾಮಣ್ಣ, ಹೇಗಿದೆಯಾ ಇವಾಗ? ತಲೆನೋವು ಕಮ್ಮಿ ಆಯ್ತಾ? ಕಷಾಯ ಮಾಡ್ಕೊಡ್ಲಾ?
ಹ್ಞೂನಮ್ಮ, ಮಾತ್ರೆ ನುಂಗಿದ್ನಲ್ಲ, ಕಮ್ಮಿ ಆಗಿದೆ. ಕಷಾಯ ಏನು ಬೇಡ.
ರಾಮಣ್ಣ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಕುಮಾರಣ್ಣ ಅವ್ರ ಮದ್ವೆ ಆದ್ಮೇಲೆ ನಮ್ಮ ಅಣ್ಣಂದೇ ಮದ್ವೆ. ನಾನು ನಿಂತ್ಕೊಂಡು ಮಾಡ್ತೀನಿ ಧಾಮ್ ಧೂಮ್ ಅಂತ. ನಮ್ಮ ಅದ್ಕೆನ ನಾನೇ ಮನೆ ತುಂಬಿಸ್ಕೊಳ್ಳೋದು.
ಕಾವೇರಿ, ಅಲ್ಲಮ್ಮ, ಅವ್ರಿಗೂ ನಮಗೂ ಸರಿ ಹೋಗಲ್ಲ. ಅವರು ಮನೆ ಕಡೆ ಅನುಕೂಲವಾಗಿದ್ದಾರೆ. ಅದು ಅಲ್ಲದೆ ಮಕ್ಕಳನ್ನ ತುಂಬಾ ಮುದ್ದಾಗಿ ಸಾಕಿದಾರಮ್ಮ. ಅವರು ಹೋಗಿ ಹೋಗಿ ಇಂಥ ಮನೆ ಕೊಡ್ತಾರಾ?
ಅಣ್ಣ, ಅದ್ರ ಬಗ್ಗೆ ಯೋಚನೆ ಬಿಡು. ನಾವು ಇವಾಗ ಅಂಗಡಿ ಮಾಡ್ತೀವಲ್ಲ, ಅಂಗಡಿ ಮಾಡೋದ್ರ ಕಡೆ ಗಮನ ಕೊಡು ನೀನು. ಆಮೇಲೆ ಈ ಮನೆಗೆ ಬಣ್ಣ ಸುಣ್ಣ ಎಲ್ಲ ಬಳಿದು ಚೆನ್ನಾಗಿ ಮಾಡ್ಬಿಡೋಣ. ನಿನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡೇ ಒಪ್ಕೋತಾರೆ.
ನಿನ್ನ ಆಸೆನೇ ನನ್ನ ಆಸೆ ಕಣಮ್ಮ. ಆಯ್ತು.
ತುಂಬಾ thanks ಅಣ್ಣ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ತೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನಾನು ಪ್ರತಿದಿನ ವೀಡಿಯೋಸ್ನ ಹಾಕ್ತಾ ಇದ್ದೀನಿ ಈ ಚಾನಲ್ನಲ್ಲಿ, ದಯವಿಟ್ಟು ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.